ರೈತ ಬಾಂಧವ್ರೆ, ಇದು ನೋಡ್ರಿ ನಮ್ದು ಉಳ್ಳಾಗಡ್ಡಿ ಪ್ಲಾಟ್. ಇವಾಗ ಈ ರೀತಿ ಐತಿ. ಆದ್ರ ಸ್ವಲ್ಪ ಇದಕ್ಕ ರೋಗ ಬರಾಕತ್ತೈತಿ. ಈಗ ರೋಗ ಕಂಟ್ರೋಲ್ ಮಾಡ್ಕೋಬೇಕು ನೋಡ್ರಿ. ಇದಕ್ಕೆ ರೋಗ ಅಂದ್ರೆ ಇವಾಗ ಏನ್ ಲಕ್ಷಣಗಳು ಏನ್ ಕಾಣಕತ್ತಾವ ಅಂತಂದ್ರ ಇಲ್ಲಿ ನೋಡ್ಬೋದ್ರಿ, ಸ್ವಲ್ಪ ತಪ್ಲ ಹಳದಿ ಆಗಾಕತ್ತೈತಿ ಇಲ್ಲಿ ನೋಡ್ರಿ. ಮತ್ತ ಮ್ಯಾಗ ತಪ್ಲ ಏನೈತಲ್ಲ ಹಿಂಗ ರೌಂಡ್ ಆಗಾಕತ್ತೈತಿ ನೋಡ್ರಿ. ತಪ್ಲ ಯಾವತ್ತು ಗೋಟ್ ಇರ್ಬೇಕ್ರಿ, ಹಿಂಗ್ ಸುತ್ಕೋಬಾರ್ದ್ರಿ. ನೋಡ್ರಿ ಇಲ್ಲಿ ಸುತ್ಕೊಂಡ ತುದಿ ಸ್ವಲ್ಪ ಸುಡಾಕತೈತಿ ನೋಡ್ರಿ ಇಲ್ಲಿ ಈಗ ವೈಟ್ಗ. ಮತ್ತ ಕೆಳಗಡೆ ನೋಡ್ಬೋದು ಈಗ ಹಿಂಗ್ ರೌಂಡ್ ಸುತ್ಕೊಂಡೈತಿ. ಈ ರೀತಿ ಲಕ್ಷಣ ಏನಾರ ಕಂಡು ಬಂದ್ರ ಇದಕ್ಕೊಂದು ಜಲ್ದಿನ ಒಂದ ಔಷಧ ಸ್ಪ್ರೇ ಮಾಡ್ಕೋಬೇಕು ನೋಡ್ರಿ. ಇದಕ್ಕೆ ಆ ಔಷಧ ಚಲೋ ಔಷಧ ಯಾವ್ದಂತ ನಿಮಗೆ ಈಗ ನಾನು ತಿಳಿಸ್ತೀನಿ. ಒಂದ್ ಸಲ ಆ ಔಷಧ ಏನಾದ್ರು ನೀವು ಸ್ಪ್ರೇ ಮಾಡಿಬಿಟ್ರ ಒಳ್ಳೆ ರೋಗ ಅನ್ನೋದ ಕಾಣೋದಿಲ್ಲ, ಮತ್ತೆಲ್ಲ ಚೊಕ್ಕಗ ಅಗದಿ ನೆಟ್ಟಗ್ ನಿಂತು ಬಿಡ್ತೈತಿ ಇದ ತಪ್ಲಾನು. ಬೆಳೆ ಯಾವತ್ತು ನೋಡ್ರಿ ತಪ್ಲ ಆರೋಗ್ಯ ಚಲೋ ಇರ್ಬೇಕು. ಹಸರ್ಗೆ ಎಷ್ಟ ಇರತ್ತಲ್ಲ ತಪ್ಲ, ಆ ರೀತಿ ಬೆಳೆ ಕೂಡ ಒಳ್ಳೆ ನಮ್ಗ ಫಸಲ್ನು ಕೂಡ ಕೊಡತ್ತೆ. ಆದ್ರಿಂದ ಇದಕ್ಕೆ ಇವತ್ತು ನಾನು ಒಂದು ಎಣ್ಣೆನ ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ಒಂದು ಎಣ್ಣೆ, ಒಂದು ಪುಡಿ ಮತ್ತು ಒಂದು ಟಾನಿಕ್. ಎಣ್ಣೆ ಅದಕ್ಕಂತಂದ್ರ ನೋಡ್ರಿ, ಇದು ಸೀರೆ ಐತಿ, ಇದ್ರಾಗ ಸೀರ್ನು ಅದಾವು. ಬೇಕಾದ್ರೆ ಇಲ್ಲಿ ಸೀರೆ ಹೆಂಗ ನೋಡ್ಕೋಬೇಕಂತಂದ್ರ ಇಲ್ಲಿ ನೋಡ್ಬೋದ್ರಿ, ಇದು ಒಂದು ಇದು ಇರುತ್ತಲ್ಲ ತಪ್ಲ. ಈ ತಪ್ಲನ ಇಲ್ಲಿ ನೋಡ್ರಿ ಈ ರೀತಿ ಓಪನ್ ಮಾಡ್ಕೋಬೇಕು. ಈ ರೀತಿ ಓಪನ್ ಮಾಡ್ಕೊಂಡು ಇಲ್ಲಿ ಒಳಗಡೆ ಚಿಕ್ಕಗಿರ್ತಾವ ನೋಡ್ರಿ, ಬೆಳಗಿರ್ತಾವ ಒಳಗ. ಇಲ್ಲಿ ಸ್ವಲ್ಪ ಕ್ಯಾಮ್ರಾ ಜೂಮ್ ಸರಿಯಾಗಿ ಕಾಣಲ್ಲ. ಒಳಗಡೆ ಏನು ಇರ್ತಾವಲ್ರಿ ಅವ ಟ್ರಿಪ್ಸ್ ಅಂತಾರ್ರಿ ಅದಕ್ಕೆ. ಟ್ರಿಪ್ಸ್ನು ಅಂತಾರ, ಸೀರ್ನು ಅಂತಾರ. ಇದರ ಸಂಬಂಧ ನಾವು ಪ್ರೋಪೋನಾಪಾಸ್ ಕಂಟೆಂಟ್ ಹೊಂದಿರುವಂತ ಪ್ರೋಸಿಪ್ ಅಂತ ಒಂದು ಜೈ ಕಿಸಾನ್ ಅವ್ರದ್ದು ಒಂದು ಎಣ್ಣೆ ಸ್ಪ್ರೇ ಮಾಡ್ಕೊಳಕತ್ತೀನಿ. ಮತ್ತ ಹಂಗ ಇದು ಬೆಳೆ ಬೆಳವಣಿಗೆ ಮಸ್ತ್ ಬರ್ಬೇಕಂತ ಜೈ ಕಿಸಾನ್ ಅವ್ರದ್ದು ಒಂದು ಕೆಂಪ್ರಿ ಅಂತ ಒಂದು ಟಾನಿಕ್ ಹಾಕೋತಾ ಇದ್ದೀನಿ. ಮತ್ತ ಹಿಂಗ ಮ್ಯಾಗ ತುದಿ ಸುಡಾಕತ್ತವಲ್ರಿ, ಮಜ್ಗಿ ರೋಗ ತರ, ಅದ್ರ ಸಂಬಂಧ ಟಾಟಾ ತಾಕತ್ ಪುಡಿನ ನಾನು ಯೂಸ್ ಮಾಡ್ಕೊತಾ ಇದ್ದೇನೆ ರೀ. ಇವು ಮೂರು ಒಂದು ಸ್ಪ್ರೇ ಹೊಡಿತೀನಿ ರೀ. ಆಮೇಲೆ ಒಂದು ವಾರ ಬಿಟ್ಟು ಇದರ ರಿಸಲ್ಟ್ನು ಹೇಳ್ತೀನಿ, ಹೆಂಗೆ ಆಕೈತಿ ನೋಡಾಕತ್ರಿ. ಬರ್ರಿ ಇವಾಗ ಎಣ್ಣೆನ ಹೆಂಗೆ ಹೊಡ್ಕೋಬೇಕು, ಎಷ್ಟೆಷ್ಟು ಪ್ರಮಾಣದಾಗ ಹೊಡಿಬೇಕಂತನೂ ತೋರಿಸ್ತೀನಿ. ರೈತ ಬಾಂಧವರೇ ನೋಡಿ, ಇವಾಗ ಯಾವ ಎಣ್ಣೆನ ಎಷ್ಟು ಪ್ರಮಾಣದಲ್ಲಿ ಹಾಕೋಬೇಕು ಎಂಬುದನ್ನ ನಾನು ಇವಾಗ ಹೇಳ್ತೀನಿ. ಇಲ್ಲಿ ನೋಡ್ಬೋದ್ರಿ, ನಮ್ದು ಪ್ಲಾಟ ಒಂದ್ 2 ಎಕರೆದ ಪ್ಲಾಟ್ ಐತಿ. ಆದ್ರಿಂದ ನಾನು ಒಂದು ಬ್ಯಾರಲ್ಕ ಹಾಕೋತಾ ಇದ್ದೀನಿ. ಯಾಕಂದ್ರೆ ಒಬ್ಬನೇ ಸ್ಪ್ರೇ ಮಾಡ್ತಾ ಇದ್ದೀನಿ. ತಿರ್ಗಾ ತಿರ್ಗಾ ಹಾಕೊಂಡು ಹಾಕೊಂಡು ಇದನ್ನ ಸ್ಪ್ರೇ ಮಾಡ್ಕೊಳ್ಬೇಕಾದ್ರೆ ಲೇಟ್ ಆಗತ್ತೆ. ಆದ್ರಿಂದ ಬ್ಯಾರಲ್ಕ್ ಹಾಕೋತಾ ಇದ್ದೀನಿ. ಮತ್ತ ಒಂದು ಪಂಪಿಗೂ ಎಷ್ಟು ಹಾಕೋಬೇಕು ಎಂಬುದನ್ನು ಕೂಡ ನಾನು ಹೇಳ್ತೀನಿ, ಬ್ಯಾರಲ್ಗೂ ಎಷ್ಟು ಹಾಕೋಬೇಕು ಎಂಬುದನ್ನು ಕೂಡ ಹೇಳ್ತೀನಿ. 3 ಸ್ಪ್ರೇಯರ್ನ ಇಲ್ಲಿ ನಾವು ಸ್ಪ್ರೇ ಮಾಡ್ಕೋಬೇಕು. ಅವು ಯಾವುವು ಅಂತ ಇವಾಗ ನಾನು ಒಂದೊಂದು ಬಗ್ಗೆ ಹೇಳ್ತೀನಿ. ಇದ್ ನೋಡ್ರಿ ಪ್ರೋಸಿಪ್ ಅಂತ ಜೈ ಕಿಸಾನ್ ಅವ್ರದ್ದು. ಇದ್ರಾಗ ನೋಡ್ರಿ ಪ್ರೋಪೋನಾಫಾಸ್ 40% ಐತಿ, ಸೈಪರ್ ಮೆಥರಿನ್ 4% ಐತಿ. ಇದ್ ನೋಡ್ರಿ ಟ್ರಿಪ್ಸ್ ನ ಕಂಟ್ರೋಲ್ ಮಾಡ್ತೈತಿ, ಪೂರ್ತಿ ಟ್ರಿಪ್ಸ್ ಎಲ್ಲ ಕಂಟ್ರೋಲ್ ಮಾಡಿಬಿಡ್ತೈತಿ. ಮತ್ತ ಅದು ಏನ್ ಮ್ಯಾಗ ಹಿಂಗ್ ಸುತ್ಕೊಳಕತ್ತೈತಲ್ಲ ಎಲ್ಲ ಕಂಟ್ರೋಲ್ ಮಾಡ್ತೈತಿ. ಇದನ್ನ ನೋಡ್ರಿ, ಒಂದ್ ಬ್ಯಾರಲ್ಕಾದ್ರ 400 ml ಹಾಕೋರಿ. ಒಂದು ಪೆಟ್ರೋಲ್ ಪಂಪಿಗೆ, ಇದಕ್ಕ ಪೆಟ್ರೋಲ್ ಪಂಪಿಗೆ ನೋಡ್ರಿ 40 ml ಹಾಕೋರಿ ಒಂದ್ ಪಂಪಿಗೆ. ಏನಾದ್ರೂ ನಿಮ್ಮ ಚಾರ್ಜಿಂಗ್ ಪಂಪ್ ಇತ್ತಂದ್ರ 25 ml ಹಾಕೋರಿ. ಕೇಳ್ಕೊಂಡ್ರಲ್ಲ. ಮತ್ತ ಇದು ನೋಡ್ರಿ ಕೆಂಪ್ರಿ ಅಂತ ಜೈ ಕಿಸಾನ್ ಕಂಪ್ನಿ ಅವ್ರದೇ ಕೆಂಪ್ರಿ ಟಾನಿಕ್. ಈ ಟಾನಿಕ್ ನೋಡ್ರಿ ಬೆಳೆ ಬೆಳವಣಿಗೆ ಮಾಡಾಕ ಮಸ್ತ್ ಪಾತ್ರ ವಹಿಸ್ತೈತ್ರಿ. ಇದು ಟಾನಿಕ್ ಮಸ್ತ್ ಐತಿ. ಇದ್ರ ಬೆಲೆನು ನೋಡ್ರಿ 1000 ರೂಪಾಯಿ ಐತಿ ಒಂದ್ ಲೀಟರ್ಕ. ಒಳ್ಳೆ ಟಾನಿಕ್. ಒಂದು ಬ್ಯಾರಲ್ಕಾದ್ರ 400 ml ಹಾಕೋರಿ. ಪೆಟ್ರೋಲ್ ಪಂಪಿಗಾದ್ರ 40 ml ರೀ ಒಂದ್ ಪಂಪಿಗೆ, ಚಾರ್ಜಿಂಗ್ ಪಂಪಿಗೆ 25 ml ರೀ. ಅಷ್ಟ್ ಹಾಕೋಬೇಕು ನೋಡ್ರಿ ಇದು. ಇದ್ ನೋಡ್ರಿ ಟಾಟಾ ತಾಕತ್ ನೋಡ್ರಿ. ನಮ್ದ ಈ ತಾಕತ್ ಏನೈತಲ್ಲ ಪೋಸ್ಟರ್ ಕೂಡ ನೋಡ್ಬಹುದ್ರಿ ಇಲ್ಲಿ ಹಿಂಗ ತಾಕತ್ ಕೊಟ್ಟಾರ. ನಮ್ ತಾಕತ್ ಎಷ್ಟೈತಿ ಅಷ್ಟ್ ತಾಕತ್ ಕೊಡ್ತೈತಿ ಇದು. ಇದು ಬೆಳಿಗ್ ನೋಡ್ರಿ ಏನಾರ ಮಜ್ಗಿ ರೋಗ ಇಂಥದ್ ಏನಾರ ಇತ್ತಂದ್ರ ತತ್ಕ್ಷಣ ಇದು ಎಲ್ಲಾ ಕಂಟ್ರೋಲ್ ಮಾಡ್ತೈತ್ರಿ. ಇದ್ರಾಗ ಕಂಟೆಂಟ್ ಏನೈತಪ್ಪ ಅಂತಂದ್ರ ಕ್ಯಾಪ್ಟನ್ 70% ಐತ್ರಿ, ಮತ್ತೆ ಹೆಕ್ಸಾಕನಾಜೋಲ್ 5% ಐತ್ರಿ. ಇದ್ ನೋಡ್ರಿ ಇವೆರಡು ಕಂಟೆಂಟ್ ಹೊಂದಿರುವಂತ ಟಾಟಾ ಕಂಪನಿಯವರ ತಾಕತ್ ಪ್ರಾಡಕ್ಟ್ ರೀ. ಇದು ಪುಡಿ ಬರ್ತೈತಿ. ಇದ್ ನೋಡ್ರಿ ಒಂದ್ ಬ್ಯಾರಲ್ಕ ಪಾವ್ ಕಿಲೋ 250 ಗ್ರಾಮ್ ರೀ. ಆಮೇಲೆ ಒಂದ್ ಪೆಟ್ರೋಲ್ ಪಂಪಿಗೆ 3 ಕಡ್ಡಿ ಡಬ್ಬಿ ರೀ. ನಮ್ಮ ಮನ್ಯಾಗ ಕಡ್ಡಿ ಪಟ್ನ ಇರ್ತೈತಲ್ರಿ, ಆ ಕಡ್ಡಿ ಡಬ್ಬಿ ಒಳಗಿಂದ ತೆಗದ 3 ಹಾಕ್ಬೇಕ್ರಿ. ಆಮೇಲೆ ಏನೈತಿ ಚಾರ್ಜಿಂಗ್ ಪಂಪಿಗಾದ್ರ 2 ಕಡ್ಡಿ ಪಟ್ನ ರೀ. ಇಷ್ಟ್ ಹಾಕೊಂಡ ಇದಕ್ಕ ಸ್ಪ್ರೇ ಮಾಡ್ಕೋಬೇಕ್ರಿ. ಇಷ್ಟ್ ಇದು ಮೊದಲ್ ನೋಡ್ರಿ ಎಣ್ಣೆ ಸ್ಪ್ರೇ ಮಾಡ್ಬೇಕಂತಂದ್ರ ಯಾವತ್ತು ನೋಡ್ರಿ ಸ್ವಲ್ಪ ನೀರ್ ಉಣಸ್ಕೊಂಡ ಸ್ಪ್ರೇ ಮಾಡ್ರಿ. ಯಾಕಂದ್ರ ಎಣ್ಣೆಗಳ ತಾಕತ್ತು ಜಾಸ್ತಿ ಇರ್ತೈತಿ, ಹಂಗ ಬಿಸಿಲ್ನು ಜಾಸ್ತಿ ಇರ್ತೈತಿ. ಆದ್ರಿಂದ ಎಣ್ಣೆ ಹೊಡಿಬೇಕಂತಂದ್ರ ಯಾವತ್ತು ನಾವು ನೀರ್ ಉಣಸ್ಕೊಂಡ ಎಣ್ಣೆ ಹೊಡ್ಕೋಬೇಕು. ಅಂದ್ರ ಬೆಳೆಗೆ ಯಾವುದೇ ರೀತಿ ಹಾನಿ ಆಗಲ್ಲ. ಆದ್ರಿಂದ ನೀರ್ ಉಣಸ್ಕೊಂಡ ನೀವು ಯಾವತ್ತು ಸ್ಪ್ರೇ ಮಾಡ್ರಿ. ಮತ್ ನೋಡ್ರಿ ಎಣ್ಣೆ ಹೊಡೆದಿಂದ ಒಂದ್ 3ರಿಂದ 4 ದಿನದ ಒಳಗಾಗಿ ಮತ್ ಇನ್ನೊಂದ್ ನೀರ್ ಕೊಟ್ಕೋರಿ. ನೀರು ಕೊಟ್ಕೊಂಡ ಒಂದ್ ವಾರ ಬಿಟ್ಟು ನೋಡ್ರಿ ಬೆಳಿ ರೋಗ ಎಲ್ಲ ಹೋಗಿ ತಪ್ಪಲ ಹೆಂಗ್ ಗೋಟ್ ನಿಂತಿರ್ತೈತಿ ನೀವು ನೋಡ್ಬಹುದ್ರಿ. ಇದು ರಿಸಲ್ಟ್ನು ಭಾರಿ ಐತ್ರಿ. ನಾನ್ ಸುಮಾರು ಒಂದ್ 10 ವರ್ಷದಿಂದ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ ರೀ ಉಳ್ಳಾಗಡ್ಡಿಗೆ. ಇದ್ರ ರಿಸಲ್ಟ್ ಚಲೋ ಐತಿ, ಇದಕ್ ಹೊಡ್ಕೋರಿ ಮತ್ತೆಲ್ಲಾ ರೋಗ ಕಂಟ್ರೋಲ್ ಮಾಡ್ಕೋರಿ. ರೈತ ಬಾಂಧವ್ರಿ, ಇದ್ರಾಗ ನಾ ಆಲ್ರೆಡಿ ಈಗ ಪುಡಿ ಹಾಕೊಂಡಿನಿ ಟಾಟಾ ತಾಕತ್ತ, ಪ್ಲಸ್ ಪ್ರೋಸಿಪ್ ಎಣ್ಣೆ ಹಾಕೊಂಡಿನಿ, ಕೆಂಪ್ರಿ ಟಾನಿಕ್ ಹಾಕೊಂಡಿನಿ. ಮೂರು ಒಂದು ಬ್ಯಾರಲ್ದಾಗ ಹೇಳ್ದಷ್ಟೆಲ್ಲ ಹಾಕೊಂಡಿನಿ. ಹಾಕೊಂಡ ಇವಾಗ ಇದಕ್ಕೆ ರೆಡಿ ಕೂಡ ಮಾಡ್ಕೊಂಡಿನಿ. ಪುಡಿ ನೋಡ್ರಿ, ನಾ ಡೈರೆಕ್ಟ್ ಬ್ಯಾರಲ್ಗೆ ಹಾಕೊಂಡಿಲ್ಲ. ಪುಡಿ ನೋಡ್ರಿ, ಒಂದು ಇದ್ರಾಗ ಬ್ಯಾರಲ್ದಾಗಿಂದ ಒಂದು ಬಕೆಟ್ ನೀರು ಹೊರಗೆ ತೆಗದ ಇದ್ರಾಗ ಡೈರೆಕ್ಟ್ ಮೊದಲ ಬಕೆಟ್ನ್ಯಾಗ ಪುಡಿ ಹಾಕೊಂಡಿನಿ. ಯಾಕಂದ್ರ ಪುಡಿ ಡೈರೆಕ್ಟ್ ಹಾಕ್ಬಿಟ್ರ ಒಳಗ ಪುಡಿ ತಳಗ ಹೋಗಿ ಕುಂದ್ರು ಚಾನ್ಸಸ್ ಇರ್ತೈತ್ರಿ ಬ್ಯಾರಲ್ ತಳದಾಗ. ಆ ಉದ್ದೇಶದಿಂದ ನೋಡ್ರಿ ನಾ ಇದಕ್ಕೆ ಹಾಕೊಂಡಿನಿ. ಮೊದಲ ಬಕೆಟ್ಗೆ ಹಾಕೊಂಡ ಒಂದು ಕಟ್ಟಿಗೆ ತಗೊಂಡ್ ಶಿಸ್ತು ಅಲ್ಲಾಡ್ಸಿ ಇದ್ರಾಗ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡೇನ್ರಿ. ಮಿಕ್ಸ್ ಮಾಡ್ಕೊಂಡಿದ್ದಾದ್ಮೇಲೆ ನಂತರ ಇದಕ್ಕೆ ಬ್ಯಾರಲ್ದಾಗ ಹಾಕೊಂಡೇನ್ರಿ. ಬ್ಯಾರಲ್ದಾಗ ಈ ರೀತಿ ಹಾಕೊಳ್ಳೋದ್ರಿಂದ ಕರೆಕ್ಟಾಗಿ ಎಲ್ಲ ಮಿಕ್ಸ್ ಆಗ್ತೈತ್ರಿ. ಇದ್ರಾಗ ಮಿಕ್ಸ್ ಇದು ನೋಡ್ರಿ, ಎಲ್ಲ ಹಾಕೊಂಡ ಇದಕ್ಕೆ ಶಿಸ್ತು ಮಿಕ್ಸ್ ಮಾಡ್ಬೇಕು ನೋಡ್ರಿ. ಮಿಕ್ಸ್ ಮಾಡೋದು ಹೆಂಗಂತಂದ್ರ ಮಣ್ಗನ್ ಪಲ್ಟಿ ಹೊಡಿಬೇಕ್ರಿ ಒಂದು 10-15 ಸಲ. ಈಗ ಹಿಂಗೆ ಹಿಂಗೆ ಪಲ್ಟಿ ಹೊಡೆದ್ ಬಿಟ್ರ ತಳಗಿಂದೆಲ್ಲ ಫುಲ್ ಮಿಕ್ಸ್ ಆಗ್ಬಿಡ್ತೈತಿ ನೋಡ್ರಿ. ಈಗ ಕಲರ್ ನೋಡ್ರಿ ಹೆಂಗ್ ಬಂದೈತಿ. ಈಗ ನಾನು ಒಂದು 10-15 ಸಲ ಇದಕ್ಕೆ ಹಿಂಗೆ ಮಿಕ್ಸ್ ಮಾಡೀನಿ. ಈಗ ಮಸ್ತ್ ಮಿಕ್ಸ್ ಆಗೈತಿ. ಇದಕ್ಕೆ ಹಿಂಗೆ ಮಿಕ್ಸ್ ಆಗೋಣ ನಾವು ನೋಡ್ರಿ, ಈಗ ಇದಕ್ಕೆ ಎಣ್ಣೆ ಹೊಡ್ಕೋಬೇಕು ನೋಡ್ರಿ. ಮುಂದೆ ಇದಕ್ಕೆ ಎಣ್ಣೆ ಹೊಡಿಬೇಕಂತಂದ್ರ ಎಣ್ಣೆ ಸ್ವಲ್ಪ ಸ್ಲೋ ಆಗಿ ಹೊಡಿಬೇಕು. ಅದನ್ನು ಕೂಡ ಹೆಂಗ್ ಹೊಡಿಬೇಕಂತ ಮುಂದೆ ತೋರಿಸ್ತೀನಿ. ಹಂಗ ಸ್ವಲ್ಪ ನೋಡ್ರಿ ಈ ರೀತಿ ನಾವು ಯಾಕಂದ್ರ ಈ ಎಣ್ಣೆ ಒಳಗ ನಾವು ಆಟ ಆಡ್ತಿರ್ತೀವಿ ನೋಡ್ರಿ. ಸ್ವಲ್ಪ ಸೇಫ್ಟಿ ಬಗ್ಗೆ ನಾವು ಕಾಳಜಿ ವಹಿಸ್ರಿ. ಕೆಲವೊಬ್ರು ಹೇಳಿದ್ರು ಗ್ಲೋಸ್ ಹಾಕೋರಿ, ಮಾಸ್ಕ್ ಹಾಕೋರಿ ಅಂತ ಎಲ್ಲ ಕೆಲವೊಬ್ರು ನನ್ಗೆ ಕಮೆಂಟ್ ಮುಖಾಂತರ ಕೂಡ ತಿಳಿಸಿದ್ದಾರೆ. ಆದ್ರೂ ನೋಡ್ರಿ ಗ್ಲೋಸ್ ಇದು ಮಾಸ್ಕ್ ಹಾಕೊಂಡು ಎಲ್ಲ ಟೈಮ್ದಾಗ ಎಣ್ಣೆ ಹೊಡ್ಯಾಕಂತೂ ಆಗಲ್ರಿ. ಆದ್ರಿಂದ ಸ್ವಲ್ಪ ಸೇಫ್ಟಿ ಬಗ್ಗೆ ನಾವು ಕೂಡ ಇವು ಸೇಫ್ಟಿನ ಯೂಸ್ ಮಾಡ್ಕೋಬೇಕು. ಏನಿಲ್ರಿ, ಎಣ್ಣೆ ಹೊಡಿತಂದಾಗ ಸ್ವಲ್ಪ ಮುಖಕ್ಕೆ ಸಿಡಿಲಾರ್ದಂಗೆ ಎಣ್ಣೆ ಹೊಡ್ಕೋರಿ. ಮತ್ತ ಸ್ವಲ್ಪ ಮನೆಗೆ ಹೋಗಿಂದ ಒಂದ್ 2 ಸಲ ಸಾಬಾನ್ ಹಚ್ಕೊಂಡು ಕೈ ತೊಳ್ಕೊರಿ. ಹಂಗ ಜಳಕ ಮಾಡೋ ಟೈಮ್ದಾಗು ಒಂದ್ 2 ಸಲ ಸಾಬಾನ್ ಹಚ್ಕೊಂಡು ಜಳಕ ಮಾಡ್ಕೊಂಡ್ ಬಿಡ್ರಿ. ಸ್ವಲ್ಪ ಮನ್ಯಾಗ ಮಜ್ಗಿ ಇತ್ತಂದ್ರ ಭಾರಿ ನೋಡ್ರಿ. ಸ್ವಲ್ಪ ಮಜ್ಗಿ ಮೊಸರು ಇತ್ತಂದ್ರ ಪಟ್ನ ಒಂದ್ ಗಿಲಾಸ್ ಕುಡಿದ್ ಬಿಡ್ರಿ. ಏನು ಇಲ್ಲ, ಏನಾರು ಸ್ವಲ್ಪ ಬಾಯಿಗೆ ಸಿಡ್ದಿದ್ರು ಕೂಡ ಎಲ್ಲ ಆರಾಮಾಗ್ಬಿಡ್ತೈತ್ರಿ. ಇದೇ ಇದಕ್ ಮನೆ ಮದ್ದು. ಅದು ಇರ್ಲಿಕ್ಕಂದ್ರ ಏನ್ ಪ್ರಾಬ್ಲಮ್ ಆಗಲ್ರಿ, ಬಾಯಿಗಂತೂ ಸಿಡಿಯಲ್ಲ. ಆದ್ರಿಂದ ಸ್ವಲ್ಪ ಸ್ಲೋ ಆಗಿ ಈ ರೀತಿ ನೀವು ಸೇಫ್ಟಿ ಕೂಡ ಸ್ವಲ್ಪ ಯೂಸ್ ಮಾಡ್ಕೊಳ್ರಿ. ನೋಡ್ರಿ ಇವಾಗ ಎಣ್ಣೆನ ಹೆಂಗ್ ಹೊಡಿಬೇಕಂತ ನಿಮಗೆ ನಾನು ಇವಾಗ ತೋರಿಸ್ತೀನಿ. ಎಣ್ಣೆ ಹೊಡಿಬೇಕಂತಂದ್ರ ಇದಕ್ಕೆ ಇಬ್ಬರು ಜನ ಇರ್ಬೇಕಂತ ಏನಿಲ್ರಿ, ಒಬ್ರು ಕೂಡ ನಾವು ಎಣ್ಣೆ ಹೊಡ್ಕೋಬಹುದು. ಒಬ್ರು ಹೆಂಗ್ ಎಣ್ಣೆ ಹೊಡಿದಂತಂದ್ರ ನೋಡ್ರಿ, ಇಲ್ಲಿ ಬ್ಯಾರಲ್ ಪಕ್ಕದಾಗ ಇದು ನಾವು ಇದು ಇಟ್ಕೋಬೇಕ್ರಿ, ಕ್ಯಾನ್ ಇಟ್ಕೊಂಡ ಇದು ಮಿಕ್ಸ್ ಮಾಡಿರುವಂತ ಎಣ್ಣೆ ಈ ಕ್ಯಾನಿಗೆ ಹಾಕೊಳ್ಳೋದ್ರಿ. ಈಗ ಹಾಕೊಳ್ತಾ ಇದ್ದೀನಿ ನೋಡ್ರಿ ಕ್ಯಾನಿಗೆ. ನಿಮಗ ಆಗ್ಲೇ ನಾನು ಹೇಳಿದ್ದೀನಿ, ನೀವು ಸೆಪ್ರೇಟ್ ಸೆಪ್ರೇಟ್ can ಹೊಡೆಯೋರಿದ್ರ ಒಂದು ಕ್ಯಾನಿಗೆ ಎಷ್ಟೆಷ್ಟು ml ಹಾಕೋಬೇಕು ಅನ್ನೋದು ಆಗ್ಲೇ ನಿಮ್ಮ ಮುಂದೆ ನಾನು ಹೇಳೀನಿ. ನಾವು ಒಬ್ಬರೇ ಇದ್ದೇವಪ್ಪ ಮನ್ಯಾಗ, ಅಂಥ ಟೈಮ್ದಾಗ ಎಣ್ಣೆ ಹೊಡ್ಯಾಕ ಆಗಲ್ಲ ಅಂತ ಏನಿಲ್ರಿ. ಜಸ್ಟ್ ಪಟ ಪಟ ಹಿಂಗ ಒಂದು ಇದು ತಗೊಳ್ಳೋದ್ರಿ, ಪಂಪ್ ತಗೊಂಡ ಈ ರೀತಿ ಎಣ್ಣೆ ಹೊಡ್ಕೊಳ್ಳೋದು ಹೆಂಗಂತಂತ ನಿಮಗೆ ಇವಾಗ ತೋರಿಸ್ತೀನಿ. ಇಲ್ಲಿ ನೋಡ್ಬೋದ್ರಿ, ಈ ಪಂಪಿಗೆ ಇವಾಗ ನಾನು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿರುವಂತ ಎಣ್ಣೆನ ಮಿಕ್ಸ್ ಮಾಡ್ಕೊಂಡ ಇದಕ್ಕೆ ನೋಡ್ರಿ, ಈಗ ಒಬ್ಬರೇ ಹೆಂಗ್ ಎಣ್ಣೆ ಹೊಡ್ಕೊಳ್ಳೋದು ಎಂಬುದನ್ನು ನಾನು ತೋರಿಸ್ತೀನಿ ರೀ. ಕೆಲವೊಬ್ರು ಏನಂತಾರ, ಏ ಎಣ್ಣೆ ಹಿಂದಿಂದ ನೀರ ಇದು ಮಿಕ್ಸ್ ಮಾಡಿರುವಂತ ಎಣ್ಣೆ ಹಾಕಾಕ ಒಂದ್ ಆಳ್ ಹೇಳ್ರಿ ಅಂತ ಹೇಳ್ತಾರ. ಸುಳ್ಕ ಒಂದ್ ಆಳ್ ಯಾಕೆ ಹೇಳುದ್ರಿ? ನೋಡ್ರಿ, ನಾವು ಒಬ್ರು ಇದ್ರು ಕೂಡ ಒಂದ್ ತಾಸ 10 ನಿಮಿಷನ್ಯಾಗ ಒಂದ್ ಬ್ಯಾರಲ್ ಎಣ್ಣೆ ಹೊಡಿಬೋದ್ರಿ. 50 ನಿಮಿಷದಿಂದ ಒಂದ್ ತಾಸ 10 ನಿಮಿಷನ್ಯಾಗ ಹೊಡ್ಕೋಬಹುದು. ಒಬ್ರು ಇದ್ರು ಏನಿಲ್ಲ, ಒಂದ್ ತಾಸ್ನ್ಯಾಗಂತ್ರು ಒಂದ್ ಬ್ಯಾರಲ್ ಖಾಲಿ ಆಗತೈತ್ರಿ. ನೋಡ್ರಿ, ಇವಾಗ ಇದು ತುಂಬ್ತು. ಇವಾಗ ಇದಕ್ ನಾನು ಪಂಪ್ ಚಾಲು ಮಾಡ್ಕೋತೀನಿ ನೋಡ್ರಿ. ಇದೇನಿಲ್ರಿ, ಈಗ ಪಂಪ್ ಆನ್ ಮಾಡ್ಕೊಂಡ ಸೀದಾ ಪಂಪ್ ಇಲ್ಲಿ ಎತ್ತಿ ಇದ್ರ ಮೇಲೆ ಇಟ್ಟ ಡೈರೆಕ್ಟ್ ಹೆಗ್ಲಿಗೆ ಹಾಕೋತೀನಿ ನೋಡ್ರಿ. ಅದು ನಿಮಗ್ ತೋರಿಸ್ತೀನಿ ನೋಡ್ರಿ. ನೋಡ್ರಿ, ಸ್ಟಾರ್ಟ್ ಮಾಡ್ಕೊಂಡ ಇದಕ್ಕೆ ಎತ್ತಿ ಇಲ್ಲಿ ಮ್ಯಾಗ ಇಟ್ಕೊಳ್ಳೋದ್ರಿ. ಮ್ಯಾಗ ಇಟ್ಕೊಂಡ ಸೀದಾ ಹಿಂಗ ಹೆಗ್ಲಿಗೆ ಹಾಕೊಳ್ಳೋದ್ ನೋಡ್ರಿ. ಹಿಂಗ್ ಹೆಗ್ಲಿಗೆ ಹಾಕೊಂಡ್ರೆ ಮುಗೀತ್ರಿ. ಆಳ್ ಎದಕ್ ಬೇಕ್ರಿ? ಎಲ್ಲಿ ಎಣ್ಣೆ ಖಾಲಿ ಆಕೈತಿ ಅಲ್ಲಿ ಬಂದ್ ಮಾಡ್ಕೊಳ್ಳೋದು, ಮತ್ ಬರೋದು, ತಗೊಂಡೋಗಿ ಹಾಕಿ ಹೊಡಿದು. 5 ನಿಮಿಷನಾಗ ಒಂದ್ ಪಂಪ್ ಆರಾಮ್ ಹೊಡಿಬಹುದ್ರಿ. ಒಂದ್ ತಾಸ್ನಾಗಂತ್ರು ಒಂದ್ ಬ್ಯಾರಲ್ ಹೊಡಿಬಹುದ್ರಿ. ಈಗ ಎಣ್ಣೆ ಹೆಂಗ್ ಹೊಡಿಬೇಕು ಅನ್ನೋದ್ರ ತೋರಿಸ್ತೀನಿ.